ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬಾಗಲಕೋಟೆ ಇವರು ಈ ಒಂದು ಕಾರ್ಯಕ್ರಮವನ್ನು ಆಚರಿಸಿತು. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂಥ ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸಿದಂಥ ಬಿ ಕೆ ನಾಗರತ್ನ ಅಕ್ಕ, ಸಂಚಾಲಕರು ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ, ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ಡಿ ವೈ ಹೊಸಾಪುರ್, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಬಾಗಲಕೋಟೆ, ಸಹೋದರಿ ಸಿ ಎಚ್ ಸಮೀವುನ್ನೀಸಾ ಅಬ್ರಾರ್, ಮಹಿಳಾ ಸದಸ್ಯರು, ಜಿಲ್ಲಾ ಗ್ರಾಹಕರ ವೇದಿಕೆಗಳ ಪರಿಹಾರ ಆಯೋಗ ಬಾಗಲಕೋಟೆ, ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ರಮೇಶ್ ಆರ್ ಬದ್ನೂರ್ ಅವರೇ, ಶ್ರೀ ಪ್ರಶಾಂತ್ ಎಚ್ ನಾರಾಯಣ್ಕರ್ ಕಾರ್ಯದರ್ಶಿಗಳು, ಜಿಲ್ಲಾ ನ್ಯಾಯವಾದಿಗಳ ಸಂಘ, ಉಪನ್ಯಾಸಕರಾದಂಥ ಶ್ರೀ ಎ ಜಿ ಪುರಾಣಿಕ್ ಮಠ್, ನಿವೃತ್ತ ಸರ್ಕಾರಿ ಅಭಿಯೋಜಕರು ಹಾಗೂ ವಕೀಲರು ಬಾಗಲಕೋಟೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಬಿ ಕೆ ಕೋಬಳ್ಳಿ ಅಣ್ಣ ಅವರೇ, ಮಾಲಕ್ಕ ಅವರೇ, ಬಸಮ್ಮ ಅವರೇ, ಹಾಗೂ ಇಲ್ಲಿರ್ತಕ್ಕಂಥ ಯಾವತ್ತೂ ನನ್ನ ಅಕ್ಕ ಅಣ್ಣಂದಿರೇ, ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಏನೂ ಮನಸ್ಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ವಕೀಲರ ದಿನಾಚರಣೆಗೂ ಈ ಈಶ್ವರೀಯ ವಿಶ್ವವಿದ್ಯಾಲಯದ ಕಾರ್ಯಕ್ರಮಗೂ ಏನು ಸಂಬಂಧ? ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಮಗೆ ಹೆಚ್ಚಿಗೆ ಮಾತನಾಡಲಿಕ್ಕೆ ಬರೋದಿಲ್ಲ. ಒಂದು ವೇಳೆ ಮಾತನಾಡಲ್ಲಿ ಏನಾದರೂ ತಪ್ಪು ತಡೆಗಳಾದರೆ ದಯಮಾಡಿ ಕ್ಷಮಿಸಬೇಕು. ಯಾಕಂದರೆ ಇದೊಂದು ಸಂಪ್ರದಾಯಸ್ಥ ವಿಶ್ವವಿದ್ಯಾಲಯ, ಸಕಲ ಜೀವಾತ್ಮರ ಲೇಸನ್ನು ಬಯಸುವಂತಹ ಪರಮಾತ್ಮನ ಮಹಾಮನೆ ಇದು ಆಗಿದೆ. ಇಂತಹ ಮಹಾಮನೆಯಲ್ಲಿರಬೇಕಾದ್ರೆ ನಾವೆಲ್ಲರೂ ಸತ್ಸಂಗಿಗಳಾಗಬೇಕು. ನಾವೆಲ್ಲ ಹುಟ್ಟುವಾಗ ಯಾರೂ ಹುಟ್ಟುತ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ, ಹುಟ್ಟಿ ಏನಾಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಹುಟ್ಟಿದ ಮೇಲೆ ಹುಟ್ಟುವಾಗ ದೇವ್ರು ನೆನೆಸ್ಕೊಂಡ್ವಿ, ತಾಯಿಗೆ ಪ್ರಮಾಣ ವಚನ ನೀಡಿದ್ದೇವೆ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ತಾ ಇದ್ದೇನೆ, ಚೆನ್ನಾಗಿರ್ತೀನಿ ಅಂತ ವಚನ ನೀಡಿ ಭೂಮಿಗೆ ಬಂದಿರ್ತೇವೆ. ಬಂದಮೇಲೆ ಆ ತಾಯಿಗೂ ಬೆಲೆ ಇಲ್ಲ, ದೇವರಿಗೂ ಬೆಲೆ ಇಲ್ಲ. ಅದಕ್ಕೆ ಶರಣರು ಸಾಕಷ್ಟು ಸಲ ಹೇಳಿದ್ದಾರೆ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸುತ್ತುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೆಸರು ಹೇಳುವವರನ್ನು ಪುಣ್ಯಗಳೆಂಬೆ ರಾಮ ಅಂತ. ಇಂಥ ಮಾರ್ಮಿಕವಾದ ವಚನಗಳನ್ನು ನಮಗೆ ಯಾಕೆ ಹೇಳ್ತಾರೆ ಅಂದರೆ, ನಾವು ಈ ಸಮಾಜದಲ್ಲಿ ಸರಿಯಾದ ಮಾರ್ಗದಲ್ಲಿ ನಾವು ನಡೀತಾ ಇಲ್ಲ.
ಮುಂದುವರೆದು ಹೇಳ್ತಾರೆ, ಯಾಕೆ ನಮಗೆ ಈ ಆಮಿಷ ಬಂತು ಅನ್ನೋದಕ್ಕೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇವು ಮೂರು ಜಗಕ್ಕೆ ಇಕ್ಕಿದ ವಿಧಿ ಅಂತ ರಾಮಭಕ್ತರು ಹೇಳ್ತಾರೆ. ಅಂದರೆ ನಾವು ಪರಮೋಹದ ವ್ಯಾಮೋಹಕ್ಕೆ ಸಿಲುಕಿಕೊಂಡು ಪರಮಾತ್ಮನ ಸಾನ್ನಿಧ್ಯವನ್ನು ಮರೆತು, ದೇವರ ಧ್ಯಾನವನ್ನು ಮರೆತು ಮೋಕ್ಷದ ದಾರಿಯನ್ನು ಬಿಟ್ಟು ನಾವು ಬೇರೆಡೆಗೆ ಸಾಕ್ತೀವಿ ಅನ್ನೋದಕ್ಕೆ ಇವೆಲ್ಲ ಕವಿವಾಣಿಗಳು. ವ್ಯವಸ್ಥೆಯನ್ನು ತಿದ್ದಲಿಕ್ಕೆ ಸಾಕಷ್ಟು ಸಂತರು, ಶರಣರು ಸಾಕಷ್ಟು ಕಾರ್ಯಗಳನ್ನು ಮಾಡಿದರು. ಅಂತಹ ಸಂದರ್ಭದಲ್ಲಿ ಇಂಥ ಈಶ್ವರೀಯ ವಿಶ್ವವಿದ್ಯಾಲಯ ಅನ್ನುವಂಥ ಒಂದು ವಿಶ್ವವಿದ್ಯಾಲಯ ಹುಟ್ಟಿಕೊಂಡು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ತಮ್ಮ ಕರ್ಮಕ್ಕೆ ಅನುಸಾರವಾಗಿ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಹಾಫಲೇಷು ಫಲೇಷು. ನಾವು ಏನೇನು ಮಾಡ್ತಾ ಇದ್ದೀವಿ ಅದನ್ನೇ ಅನುಭವಿಸ್ಬೇಕಾಗ್ತದೆ. ಇಂಥ ಜನರಿಗೆ ತಿಳುವಳಿಕೆ ನೀಡಬೇಕು, ಒಳ್ಳೇದಾಗಬೇಕು ಅನ್ನೋ ಕಾರಣದಿಂದ ಇಂತಹ ಒಂದು ಸಂಸ್ಥೆ ಹುಟ್ಟಿಕೊಂಡಿದೆ. ತಮಗೆಲ್ಲ ಗೊತ್ತಿರಬೇಕು, ಎಲ್ಲ ನದಿಗಳು ಸಮುದ್ರ ಸೇರುವ ಹಾಗೆ ಎಲ್ಲ ಧರ್ಮಗಳ ಆಸೆ, ಎಲ್ಲ ಧರ್ಮಗಳ ಶ್ರೇಷ್ಠ ಗುಣ ಏನಂದರೆ ಭಗವಂತನನ್ನು ಮುಟ್ಟಬೇಕು, ಭಗವಂತನನ್ನು ಕಾಣಬೇಕು, ಮೋಕ್ಷವನ್ನು ಹೊಂದಬೇಕು. ಇಂಥ ಒಂದು ಕಾರ್ಯಕ್ರಮದಲ್ಲಿ ನನಗೆ ಬಸಾಪುರ ಅಣ್ಣ ಅವರು ಸುಮಾರು ಮೂವತ್ತು ವರ್ಷಗಳಿಂದ ನಾವು ಸ್ನೇಹಿತರು, ಬರಲೇಬೇಕು ಅಂತ ಹೋದ ವರ್ಷ ಫೋನ್ ಮಾಡಿದರು. ಆ ವರ್ಷ ನಾನು ಬೆಂಗಳೂರಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಬರಲಿಕ್ಕಾಗಲಿಲ್ಲ. ಅದಕ್ಕೆ ನಿನ್ನೆ ಫೋನ್ ಮಾಡಿ ನಾಳೆ ಬರಲೇಬೇಕು ಅಂದ್ರೆ, ನಾನು ನಿನ್ನೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಬೇರೆ ಕಾರ್ಯಕ್ರಮದಲ್ಲಿದ್ದು ಬರೋಕ್ಕಾಗಲ್ಲ ಅಂತ ಹೇಳಿದರು, ಕೇಳಲಿಲ್ಲ. ಆದರೂ ಸಹಿತ ಈ ಒಂದು ಸಂಸ್ಥೆಗೆ ವಿಶ್ವಾಸವನ್ನು ಕೊಟ್ಟು ಈ ದಿನ ವಕೀಲರ ದಿನಾಚರಣೆ ಅಕ್ಕ ಅವರು ಹೇಳ್ದಂಗೆ ಮೂರನೇ ತಾರೀಕಿಗೆ ಮುಗಿದೋಗಿದೆ. ಆದರೂ ಸಹಿತ ದಿನಾಚರಣೆಯನ್ನು ಒಂದು ತಿಂಗಳ ಕಾಲ ಮಾಡ್ಬೋದು. ಇವತ್ತು ವಿಶ್ವ ಮಣ್ಣಿನ ದಿನ. ರೈತರನ್ನು ನೆನೆಸ್ಬೇಕು ನಾವು. ರೈತರು ಇಲ್ಲದೇ ಇದ್ದರೆ, ರೈತರು ಬೆಳೆಗಳನ್ನು ಬೆಳೆದೇ ಇದ್ದರೆ ನಾವೇನೂ ತಿನ್ಲಿಕ್ಕಾಗಲ್ಲ. ಹದಿನಾರು ನೂರರಲ್ಲಿ ಇಂಗ್ಲೆಂಡಿನ ಒಬ್ಬ ದಾರ್ಶನಿಕ ಹೇಳ್ತಿದ್ದಾನೆ, when last tree was cut, when last fish was caught, then only man realise money cannot be eaten. ಅಂದರೆ ಈ ಒಂದು ಭೂಗೋಳದಲ್ಲಿರ್ತಕ್ಕಂಥ ಕೊನೆಯ ಗಿಡವನ್ನು ಕತ್ತರಿಸಿದ ನಂತರ ಲಾಸ್ಟ್ ಫಿಶ್ ವಾಸ್ ಕಾಟ್ ಅಂದರೆ ಕೊನೆ ಮೀನನ್ನು ಹಿಡಿದ್ರಂದ್ರೆ ಮೀನು ಯಾವಾಗ ಸಿಗಲ್ಲ ಹೇಳಿ, ನೀರು ಹೋದ್ರೇ ಮೀನು ಸಾಯೋದು. ಅಂದರೆ ಕೊನೆ ನೀರು ಇಲ್ಲ ಅಂದಾಗೆ ಆವಾಗ ಮನುಷ್ಯನಿಗೆ ಎಚ್ಚರ ಆಗ್ತದಂತೆ, ದುಡ್ಡು ತಿನ್ನೋಕ್ಕಾಗಲ್ಲ ನನಗೆ ಅಂತ. ಅದಕ್ಕೆ ನಾವು ಸಂರಕ್ಷಣೆ ಮಾಡಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು. ಪರಿಸರ ಸಂರಕ್ಷಣೆ ಮಾಡಿದರೆ ನಾವೆಲ್ಲರೂ ಸರಿಯಾದ ಸಹಬಾಳ್ವೆ ಮಾಡ್ಬೋದು. ಅದಕ್ಕೆ ದೇವರನ್ನು ಕಾಣುವ ರೀತಿ ಏನಂದರೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತಾರೆ. ಎಲ್ಲಿ ಸತ್ಯ ಇದೆ ಅಲ್ಲಿ ಶಿವ ಇರ್ತಾನೆ, ಎಲ್ಲಿ ಶಿವ ಇದೆ ಅಲ್ಲಿ ನೀವು ಸುಂದರತೆಯನ್ನು ಕಾಣ್ಬೋದು. ಈ ವಕೀಲರ ದಿನಾಚರಣೆಗೆ ನಾನು ಈ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ತುಲನೆ ಮಾಡಬೇಕು, ಹೋಲಿಕೆ ಮಾಡಬೇಕು ಆ ವೃತ್ತಿ ಮತ್ತು ಈ ಒಂದು ವ್ಯವಸ್ಥೆಯನ್ನು ಅನ್ನುವಂಥ ಒಂದು ಸಣ್ಣ ಸಂಕ್ಷಿಪ್ತ ವಿಷಯ ನಾನು ಅರ್ಥಕೊಂಡಿದ್ದೀನಿ. ತಮಗೆಲ್ಲ ಗೊತ್ತಿದೆ, ಮನುಷ್ಯ ಸಂಘಜೀವಿ. ನಾವು ಸಂಘಜೀವಿ ಯಾವಾಗ ಆಗ್ತೀವಿ ಅಂದರೆ ಎಲ್ಲರೂ ಸಹೋದರತೆ, ಸಮಾನತೆ ಹಾಗೂ ಮತ್ತೊಬ್ಬರ ಬದುಕನ್ನು ನಾವು ಗೌರವಿಸಿದರೆ, ಪ್ರೀತಿಸಿದರೆ ಮಾತ್ರ ಸಂಘಜೀವಿ ಆಗಲಿಕ್ಕೆ ಸಾಧ್ಯ. ಹೇಳ್ತಾರೆ ಕೆಲವು ಜನ, ನಾಯಿ ಬದುಕುಕ್ಕಿಂತ ಕಡೆಯಾಗಿದೆ ನಿಮ್ಮ ಜೀವನ ಅಂತ. ಆದರೆ ನಾಯಿ ಬದುಕು, ನಾಯಿಯೂ ಸಹ ಮನುಷ್ಯನಿಗಿಂತ ಶ್ರೇಷ್ಠ ಅನ್ನುವಂಥ ಒಂದು ದೃಷ್ಟಾಂತವನ್ನು ನಾನು ನಿಮ್ಗೆ ಹೇಳ್ತೀನಿ ಅನಂತರ. ಈ ಮನುಷ್ಯ ಸತ್ಸಂಗ ಮಾಡಬೇಕು. ಸತ್ಸಂಗ ಅಂದರೆ ಕೇವಲ ಧ್ಯಾನ ಮಾಡೋದು, ದೇವ್ರ ಪೂಜೆ ಮಾಡೋದು, ಮಂತ್ರ ಹೇಳೋದು ಅಲ್ಲ. ನೀವು ಯಾವ ಕಾಯಕವನ್ನು ಮಾಡ್ತೀರಿ, ಯಾವ ಕೆಲಸ ಮಾಡ್ತೀರಿ, ಆ ಕೆಲಸದಲ್ಲಿ ನೀವು ಸತ್ಸಂಗ ತೋರಿಸ್ಬೇಕು. ಆ ಕೆಲಸದಲ್ಲಿ ನಿಷ್ಠೆ ಇರಬೇಕು, ಆ ಕೆಲಸದ ಕಾರ್ಯ ತತ್ಪರತೆ ಗೊತ್ತಿರಬೇಕು, ಆ ಕೆಲಸ ಯಶಸ್ವಿಯಾಗಿ ಬೇರೆಯವರ ಶ್ಲಾಘನೆಗೆ ಒಳಿತಾಗಬೇಕು. ಹೆಂಗೆ ಕೆಲಸ ಮಾಡಬೇಕು ಅಂದರೆ ವೈರಿಯೂ ಸಹ ಹೌದು ನನ್ನ ವೈರಿ ಇದ್ರೂ ಇರ್ಬೋದು, ಕೆಲಸ ಚೆನ್ನಾಗಿ ಮಾಡಿದ್ದಾನೆ ಅನ್ನೋದು ಅಂಥ ಒಂದು ಸತ್ಸಂಗ ಮಾಡಬೇಕು. ಸತ್ಸಂಗ ಅಂದರೆ ಕೇವಲ ನಾವು ದೇವಸ್ಥಾನದಲ್ಲಿ ಕುಂತ್ಕೊಂಡು ಪೂಜೆ ಪುನಸ್ಕಾರ ಮಾಡೋದು, ಹೋಮ ಮಾಡೋದು, ಹವನ ಮಾಡೋದಲ್ಲ. ದೇವರನ್ನು ಕಾಣಲಿಕ್ಕೆ ಸಾಕಷ್ಟು ಮಾರ್ಗಗಳಿದ್ದಾವೆ. ಈ ಸತ್ಸಂಗ ನಾವು ಮಾಡಿಕೊಂಡ್ರೆ ಅನುಕೂಲ ಆಗ್ತದೆ. ಈ ಸತ್ಸಂಗದ ಬೆಲೆ ಎಷ್ಟು ಇದೆ ಅನ್ನೋಕ್ಕೆ ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಹಿಂದೆ ವಿಶ್ವಾಮಿತ್ರ ಅಂತ ಒಬ್ಬರು ಮಹರ್ಷಿಗಳಿದ್ದರು, ಕೇಳಿರ್ಬೋದು ತಾವು. ವಿಶ್ವಾಮಿತ್ರರು ಕೋಪಗೊಂಡ್ರೆ ಮೂರು ಲೋಕಗಳು ನಡುಗ್ತಾ ಇದ್ವಂತೆ, ದೇವತೆಗಳು ನಡುಗ್ತಿದ್ರಂತೆ. ಅಂಥ ವಿಶ್ವಾಮಿತ್ರರು ವಸಿಷ್ಠರನ್ನ ಕರೆಸಿ ಯಜ್ಞ, ಯಾಗ, ಹೋಮಗಳನ್ನು ಮಾಡ್ತಾರೆ. ಎಲ್ಲ ಮುಗಿದ ಮೇಲೆ ಅಗ್ರಪೂಜೆ ಆದಮೇಲೆ ಅವ್ರಿಗೆ ಒಂದು ಸಾವಿರ ಗೋವುಗಳ ದಾನವನ್ನು ಮಾಡ್ತಾರೆ.
ವಸಿಷ್ಠರು ಅದನ್ನು ತಗೊಂಡು ಹೋಗ್ತಾರೆ. ಮುಂದೆ ಒಂದೆರಡು ವರ್ಷದ ನಂತರ ವಸಿಷ್ಠರು ಒಂದು ಯಜ್ಞ ಹೋಮ ಯಾಗ ಮಾಡ್ತಾರೆ. ಅದಕ್ಕೆ ವಿಶ್ವಾಮಿತ್ರರನ್ನ ಗೆಸ್ಟಾಗಿ ಕರೆಸ್ತಾರೆ. ವಿಶ್ವಾಮಿತ್ರರು ಎಲ್ಲ ಪೂಜೆ ಪುನಸ್ಕಾರ ಹೋಮ ಆದಮೇಲೆ ಅವ್ರಿಗೆ ಹೇಳ್ತಾರೆ, ನನ್ನೆಲ್ಲ ನೀವು ಪೂಜೆ ಕರೆಸಿ ಒಂದು ಸಾವಿರ ಗೋಗಳನ್ನು ಕೊಟ್ಟಿದ್ದೀರಿ, ನನ್ನ ಹತ್ರ ಶಕ್ತಿ ಇಲ್ಲ, ಕೊಡೋಕ್ಕಾಗಲ್ಲ ನನಗೆ. ಅದಕ್ಕೆ ನಾನೇನು ಈ ಸತ್ಸಂಗ ಮಾಡಿದ್ದೀನಲ್ಲ, ಇದರ ಅರ್ಧ ಗಳಿಗೆಯಷ್ಟು ಫಲ ನಿಮಗೆ ಕೊಡ್ತೀನಿ, ತೊಗೊಂಡೋಗಿ ಅಂತಾರೆ. ಅದಕ್ಕೆ ವಿಶ್ವಾಮಿತ್ರ ಸಿಟ್ಟು ಬರ್ತದೆ. ನಾನು ನಿನ್ನ ಕರೆಸಿ ಅಷ್ಟೆಲ್ಲ ಮಾಡಿ ಸಾವಿರ ಗೋವುಗಳನ್ನು ದಾನವಾಗಿ ಕೊಟ್ಟರೆ ನನಗೆ ಅರ್ಧ ಗಳಿಗೆ ಸತ್ಸಂಗ ಕೊಡ್ತೀಯ, ಏನು ಮಾಡಲಿ ಇದನ್ನು ತೊಗೊಂಡು ಅಂತ ಕೇಳ್ತಾನೆ. ಅದಕ್ಕೆ ವಸಿಷ್ಠರು ಹೇಳ್ತಾರೆ ಅವ್ರಿಗೆ, ಈ ಸತ್ಸಂಗದ ಫಲ ಗೊತ್ತಾಗಬೇಕು ಅಂದರೆ ಈ ಜಗತ್ತಿನಲ್ಲಿ ಮೂರು ಜನರಿಗೆ ಮಾತ್ರ ಗೊತ್ತಿದೆ. ಒಂದು ಸೂರ್ಯನಿಗೆ ಗೊತ್ತಿದೆ, ಇನ್ನೊಂದು ಅಗಸ್ತ್ಯರಿಗೆ ಗೊತ್ತಿದೆ, ಇನ್ನೊಂದು ಆದಿಶೇಷರಿಗೆ ಮಾತ್ರ ಗೊತ್ತಿದೆ. ನೀನು ಅವ್ರನ್ನ ಕರ್ಕೊಂಡು ಬಂದರೆ ನಾನು ಅದರ ಬೆಲೆ ಎಷ್ಟು ಅಂತ ತೋರಿಸ್ತೀನಿ ಅಂತ ಹೇಳ್ತಾರೆ. ವಿಶ್ವಾಮಿತ್ರ ಸಿಟ್ಟಿಗೆ ಇರ್ತಾನೆ, ದೇವತೆಗಳು ಭಯ ಪಟ್ಕೊತಾರೆ, ಏನಾಗ್ತದೋ ಏನಿಲ್ಲ ಅಂತ. ಸಿಟ್ಟಿಗೇರಿ ಸೂರ್ಯನ ಹತ್ರ ಹೋಗ್ತಾನೆ. ಹೋಗಿ ಸೂರ್ಯಗೆ ಬರ್ರಿ ಇಲ್ಲಿ ಅಂತ ಕರೀತಾನೆ. ಅವರು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ವಸಿಷ್ಠ ಮೋಸ ಮಾಡಿದ ನನಗೆ, ಪೂಜೆ ಎಲ್ಲ ಮಾಡಿ ನಾನು ಸಾವಿರ ಗೋವುಗಳನ್ನು ಕೊಟ್ಟರೆ ನನಗೇನೂ ದಾನ ಕೊಡಲಿಲ್ಲ, ಬರೀ ಒಂದು ಅರ್ಧ ಗಳಿಗೆ ಸತ್ಸಂಗ ಕೊಡ್ತೀನಿ ಅಂತ ಹೇಳಿದಾನೆ, ಅದಕ್ಕೆ ನೀವು ನ್ಯಾಯ ಬಗೆಹರಿಸಿ ಬನ್ನಿ ಅಂತ ಕರೀತಾನೆ. ಅದಕ್ಕೆ ಸೂರ್ಯ ಹೇಳ್ತಾರೆ, ನಾನು ಹೆಂಗೆ ಬರಕ್ಕೆ ಸಾಧ್ಯದೆಯಪ್ಪ, ನಾನು ಬಂದರೆ ಜಗತ್ತು ಕತ್ಲಾಗ್ತದೆ, ಬೆಳಕೇ ಇಲ್ಲ ದೇಶಕ್ಕೆ, ಜಗತ್ತಿಗೆ ಬೆಳಕಿಲ್ಲ, ಎಲ್ಲ ನಿಂತು ಹೋಗುತ್ತೆ ದೇಶ, ಜಗತ್ತು ನಿಂತು ಹೋಗುತ್ತೆ, ಬರೋಕ್ಕಾಗಲ್ಲ ಅಂತಾರೆ ಅವರು. ಇಲ್ಲ, ನೀನು ಬರಲೇಬೇಕು, ಅವ್ರು ಹೇಳಿದಾರೆ ನೀನು ಬಂದರೆ ಗೊತ್ತಾಗ್ತದೆ ಅಂತ. ಅದಕ್ಕೆ ಹೇಳಿದ್ರು ಅವರು, ನಾನು ಬರಬೇಕು ಅಂದರೆ ನೀನೊಂದು ಕೆಲಸ ಮಾಡು ಅಂತಾರೆ. ಏನು ಅಂತಾನೆ, ನನ್ನಷ್ಟೇ ಪ್ರಕಾಶಮಾನಾಗಿ ಬೆಳಗುವಂಥ ಒಂದು ವಸ್ತುವನ್ನು ಇಲ್ಲಿಡು, ನಾ ಫ್ರೀ ಆಗ್ತೀನಿ, ಬರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ವಿಶ್ವಾಮಿತ್ರ ಅಂತಾರೆ, ನೀವೆಲ್ಲ ಒಂದೇ ಇದ್ದೀರಿ, ಮಾತಾಡ್ಕೊಂಡಿದ್ದೀರಿ, ನನಗೆ ಮೋಸ ಮಾಡಿದ್ರಿ, ಆಯಿತು ಪರವಾಗಿಲ್ಲ ಬಿಡು, ನೀನು ಬರದೇ ಇದ್ರೇನು, ಅಗಸ್ತ್ಯರನ್ನ ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಅಗಸ್ತ್ಯರು ವಿಂಧ್ಯಾದ್ರಿ ಪರ್ವತದ ಮೇಲೆ ಭಾರವಾಗಿ ಕುಳಿತಿರ್ತಾರೆ. ಹೋದ್ಮೇಲೆ ಸ್ವಲ್ಪ ಬರ್ತೀರಾ ಅಂತ ಕೇಳ್ತಾರೆ ಅವರು. ಯಾಕೆ ಅಂತಾರೆ. ಹೇಳ್ತಾನೆ, ಈ ಥರ ಆಗಿದೆ ಅದಕ್ಕೆ. ಅಗಸ್ತ್ಯರು ಅಂತಾರೆ, ನಾನು ಬರ್ತಿದ್ದೆ, ನಾನೀಗ ಎದ್ದು ಕೆಳಗಿಳಿದ್ರೇ ವಿಂಧ್ಯಾರ್ಧಿ ವಿಂಧ್ಯಾದ್ರಿ ಪರ್ವತ ಆಕಾಶದ ಮೇಲೆ ಇರ್ತದೆ, ಈ ಲೋಕಕ್ಕೆ ದಕ್ಷಿಣ ಉತ್ತರನೇ ಗೊತ್ತಾಗೋದಿಲ್ಲ, ಸೂರ್ಯ ಇದ್ರೂ ವೇಸ್ಟು ಇಲ್ಲದೇ ಇದ್ರೂ ವೇಸ್ಟು, ನಾನು ಬಂದರೆ ಜಗತ್ತು ನಡೆಯೋದು ಹೇಗೆ, ಎಲ್ಲ ಹೋಗ್ಬಿಡ್ತದೆ ಭೂಮಿ ಮೇಲೆ. ಈ ಭೂಮಿಯನ್ನು ಹತ್ತಿಕ್ಕುವಂತಹ ಒಂದು ಭಾರವಾದ ವಸ್ತುವನ್ನು ಇಲ್ಲಿಡು, ನಾನು ಬರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ವಿಶ್ವಾಮಿತ್ರರು ಅಸಹಾಯಕರಾಗ್ತಾರೆ. ಏನು ಮಾಡೋದು, ಆಯಿತು ಬಿಡಿ ನೋಡೋಣ, ಆದಿಶೇಷನ ಹತ್ರ ಹೋಗೋಣ ಅಂತ ಹೋಗ್ತಾರೆ.
ಆದಿಶೇಷನ ಹತ್ರ ಹೋಗಿ ಹೇಳ್ತಾರೆ, ಬರಬೇಕು, ಈ ಥರ ಆಗಿದೆ, ಸೂರ್ಯನ ಮೋಸ ಮಾಡ್ದ, ಅಗಸ್ತ್ಯನ ಮೋಸ ಮಾಡ್ದ, ಮತ್ತು ನೀನೇನು ಮಾಡ್ತೀಯ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ಬರ್ತೀನಿ, ನಂದೇನು ತಕರಾರಿಲ್ಲ, ಆದರೆ ನಾ ಈ ಭೂಮಿನ ಹೊತ್ಕೊಂಡು ನಿಂತಿದ್ದೀನಿ, ಸ್ವಲ್ಪ ಓಲಾಡಿದರೆ ಭೂಕಂಪ ಆಗಿ ಬಿದ್ದೋಗ್ತಾರೆ, ಎಲ್ಲ ಜನ ಸತ್ತೋಗ್ತಾರೆ, ಲೋಕ ಪ್ರಳಯ ಆಗ್ತದೆ. ಅದಕ್ಕೆ ಈ ಭೂಮಿನ ಹೊರುವಂಥ ಒಂದು ವಸ್ತುವನ್ನು ಇಲ್ಲಿಡು, ನಾ ಫ್ರೀ ಆದರೆ ಬಂದ್ಬಿಡ್ತೀನಿ ಅಂತಾರೆ. ಕೋಪ ಬರ್ತಾರೆ, ಸಿಟ್ಟು ಮಾಡ್ಕೊತಾರೆ, ಅಸಹಾಯಕರಾಗ್ತಾರೆ. ವಾಪಸ್ ವಶಿಷ್ಠರ ಹತ್ರ ಬರ್ತಾರೆ. ವಶಿಷ್ಠರು ಹೇಳ್ತಾರೆ, ಇಲ್ಲ ಅವರೆಲ್ಲ ಬರಲಿಲ್ಲ, ನೀ ಏನೋ ಮುಂಚೆನೇ ಅವ್ರಿಗೆ ಹೇಳ್ಬಿಟ್ಟಿದ್ಯಾ, ನೀವೆಲ್ಲ ಒಂದಾಗಿದ್ದೀರಿ, ನೀವೆಲ್ಲ ಒಂದಾಗಿ ನನಗೆ ನ್ಯಾಯ ಸಿಗಲಿಲ್ಲ, ಮೋಸ ಮಾಡಿದ್ರಿ ನೀವು. ಅದಕ್ಕೆ ಹೇಳ್ತಾರೆ ವಶಿಷ್ಠರು, ವಿಶ್ವ ಆಯಿತು ಪರವಾಗಿಲ್ಲ, ನೀ ಕೂತ್ಕೊ, ನಾ ಕರ್ಕೊಂಡು ಬರ್ತೀನಿ ಅಂತಾರೆ. ಸೂರ್ಯನ ಹತ್ರ ಹೋಗ್ತಾರೆ, ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ. ಅದಕ್ಕೆ ಹೇಳಿದ್ರು ಅವರು, ನಾನು ಬರ್ತೀನಪ್ಪ, ಇಲ್ಲ ಅನ್ನಲ್ಲ, ಈ ಜಗತ್ತಿನ ಚೇಷ್ಟೆ ನಡೆದಿರೋದೇ ನನ್ನಿಂದ, ನಾನೇ ಇಲ್ಲಾಂದರೆ ಜಗತ್ತು ಎಲ್ಲಿದೆ? ಅದಕ್ಕೆ ಒಂದು ವಸ್ತುವನ್ನು ಇಲ್ಲಿಡು, ಅದು ನನ್ನಷ್ಟೇ ಪ್ರಕಾಶಮಾನವಾಗಿ ಬೆಳಕು ಕೊಟ್ಟರೆ ನಾನು ಬರ್ತೀನಿ ಅಂತ ಹೇಳಿದಾಗೆ ತಮ್ಮ ಕೊಳಗಿನಂಥ ಕಂಠಮಾಲೆಯನ್ನು ತೆಗೆದು ಅಲ್ಲಿಟ್ಟು ಸಂಕಲ್ಪ ಮಾಡ್ತಾರೆ. ನಾನು ಮಾಡಿರುವ ಸತ್ಸಂಗ ಸತ್ಯವಾಗಿದ್ದರೆ ಸೂರ್ಯನ ಕೆಲಸ ಕಂಠಮಾಲೆ ಮಾಡಿ ಜಗತ್ತನ್ನು ಬೆಳಗಬೇಕು ಅಂದಾಗ ಅದು ಪ್ರಕಾಶಮಾನವಾಗಿ ಬೆಳಗ್ತದೆ, ಸೂರ್ಯ ಫ್ರೀ ಆಗ್ತಾರೆ. ಹಾಗೆ ಅಗಸ್ತ್ಯನ ಹತ್ರ ಹೋಗ್ತಾರೆ, ಅವರು ಅದೇ ಮಾತು ಹೇಳ್ತಾರೆ. ಹೇಳಿದ ಮೇಲೆ ಕೈಯಾಗಿರುವಂಥ ಕಮಂಡಲವನ್ನು ಅಗಸ್ತ್ಯನ ಜಾಗಕ್ಕಿಟ್ಟು ಸಂಕಲ್ಪ ಮಾಡ್ತಾರೆ. ಭೂಮಿ ಪರ್ವತ ಅಷ್ಟೇ ನಿಲ್ಲತ್ತೆ, ಅಗಸ್ತ್ಯರು ಫ್ರೀ ಆಗ್ತಾರೆ. ಆದಿಶೇಷನ ಹತ್ರ ಹೋಗ್ತಾರೆ. ಆದಿಶೇಷನಿಗೂ ರಿಕ್ವೆಸ್ಟ್ ಮಾಡಿದಾಗ ಅವ್ರು ಹೇಳಿದ ಮೇಲೆ ಆಯಿತು ಅಂತ ತಮ್ಮ ಕೈಯಲ್ಲಿರುವಂಥ ಯೋಗದಂಡವನ್ನು ಅಲ್ಲಿಟ್ಟು ಸಂಕಲ್ಪ ಮಾಡಿ ಮೂರೂ ಜನರನ್ನು ಕರ್ಕೊಂಡು ಬರ್ತಾರೆ. ಆವಾಗ ವಿಶ್ವಾಮಿತ್ರರು ವಶಿಷ್ಠರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಈ ಸತ್ಸಂಗದಲ್ಲಿ ಇಷ್ಟೊಂದು ಬೆಲೆ ಇದೆ, ಇಷ್ಟೊಂದು ಕಿಮ್ಮತ್ತಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ, ಸಾವಿರ ಗೋಳಿಗೆ ವೇಸ್ಟ್ ಅದು ಅಂತ ಹೇಳಿ ಆವಾಗ ಅವ್ರಿಗೆ ಅರಿವಾಗ್ತದೆ. ಈ ಸತ್ಸಂಗ ಅಂದರೆ ನೀವೆಷ್ಟು ಪ್ರಭುತ್ವವನ್ನು ಪಡಿತೀರಿ, ನಿಮ್ಮ ಜ್ಞಾನದ ಸೆಲೆ ಎಷ್ಟು ಹೆಚ್ಚಾಗ್ತದೆ ಅಷ್ಟು ಅದಕ್ಕೆ ಶಕ್ತಿ ಇದೆ. ಅದಕ್ಕೆ ಯಾವುದೇ ಕಾಯಕ ಮಾಡಿ, ಕಾಯಕದಲ್ಲಿನೇ ನಾವು ಕೈಲಾಸ ಕಾಣಬೇಕು, ಬೇರೆ ಯಾವುದರಲ್ಲಿನೂ ಕಾಣಲಿಕ್ಕಾಗಲ್ಲ. ಅಂಥ ಒಂದು ಶಕ್ತಿ ಈ ಒಂದು ವ್ಯವಸ್ಥೆಯಲ್ಲಿ ಇದೆ. ನಾವು ಅದನ್ನು ಕಾಪಾಡ್ಕೋಬೇಕು. ಇದು ಎಲ್ಲ ವೃತ್ತಿ ಧರ್ಮದವರಿಗೂ ಅನ್ವಯ ಆಗ್ತದೆ. ಕೇವಲ ವಕೀಲರಿಗೆ ಆಗಬೇಕು, ಜಡ್ಜ್ಗಳಿಗೆ ಆಗಬೇಕು, ಡ್ರೈವರ್ಗೆ ಆಗಬೇಕು, ಕಂಡಕ್ಟರ್ಗೆ ಆಗಬೇಕು ಅಲ್ಲ, ಎಲ್ಲರಿಗೂ ಇಂಥ ಒಂದು ಮಾಹಿತಿಗಳು ಬೇಕಾಗ್ತದೆ. ಮನುಷ್ಯ ಏನಾದರೂ ತಪ್ಪು ಮಾಡಿದರೆ, ಹೀನಾಯ ಸ್ಥಿತಿಯಲ್ಲಿದ್ದರೆ ಜನ ಆಡ್ಕೊತಾರೆ, ಅವನ ಬದುಕು ನಾಯಿಗಿಂತ ಕಡೆ ಆಯಿತು ಅಂತ.
ಈ ನಾಯಿಗೆ ಎಷ್ಟು ಬೆಲೆ ಇದೆ ಅಂತ ತಮಗೆಲ್ಲ ಗೊತ್ತಿರ್ಬೋದು, ಆದರೂ ಮರ್ತಿರ್ತೀರಿ. ನಾನೊಂದು ದೃಷ್ಟಾಂತ ಹೇಳ್ತೀನಿ. ಹಿಂದೆ ಕಾಶಿ ಕ್ಷೇತ್ರದಲ್ಲಿ ಗಂಗಾ ನದಿ ದಂಡೆಯ ಮೇಲೆ ಎಲ್ಲ ಸಂತರು, ಸಾಧುಗಳು ಹೋಮ ಹವನ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಅಲ್ಲಿ ಒಂದು ನಾಯಿ, ಈ ನಾಯಿ ಸ್ವಲ್ಪ ಬಿಳುಪಾಗಿರುತ್ತೆ, ಅದಕ್ಕೇನಂತೀರಿ, ತೊನ್ನತ್ತಿದ ನಾಯಿ. ಅದನ್ನು ಯಾರೂ ಮುಟ್ತಿರ್ಲಿಲ್ಲ ಊರಲ್ಲಿ. ಅದನ್ನು ಹೊಡೆದು ಹೊರಗೆ ಹಾಕಿದ್ದಕ್ಕೆ ಅದು ನದಿ ದಂಡೆಯಲ್ಲಿ ಬಂದಿರ್ತಿತ್ತು. ಇವರೆಲ್ಲ ಮಾಡೋದನ್ನು ಅದು ನೋಡ್ತಿತ್ತು, ಕೇಳ್ತಿತ್ತು. ಕೇಳಿ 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 ಆ ಸತ್ಸಂಗದ ಪರಿಣಾಮ ಅವರ ದೃಷ್ಟಿ, ದಿವ್ಯ ದೃಷ್ಟಿ ನಾಯಿ ಮೇಲೆ ಬಿದ್ದು ಮುಂದೆ ರಾಜ್ಕುಮಾರಿಯಾಗಿ ಹುಟ್ಟುತ್ತಾಳೆ ನಾಯಿ. ರಾಜ್ಕುಮಾರಿಯಾಗಿ ಹುಟ್ಟಿದಾಗ ರಾಜ್ಯದ ಆಸ್ಥಾನದಲ್ಲಿ ಎಲ್ಲ ಸೌಲಭ್ಯಗಳು ಇರ್ತದೆ. ಆದರೆ ಆಕೆಗೆ ಒಂದೇ ಒಂದು ಚಿಂತೆ, ಇಲ್ಲಿ ಎಲ್ಲ ಇದೆ, ಇಲ್ಲಿ ಸ್ವಾಮಿಗಳಿಲ್ಲ, ಗುರುಗಳಿಲ್ಲ, ತಪಸ್ವಿಗಳಿಲ್ಲ, ಯೋಗಿಗಳಿಲ್ಲ, ನನಗೆ ಯಾರೂ ಸತ್ಸಂಗ ಹೇಳೋರಿಲ್ಲ, ಒಳ್ಳೆಯದು ಸುಧಾರಣೆ ಮಾಡಿ ನನಗೆ ಯಾರೂ ತೋರ್ಸೋರಿಲ್ಲ ಅಂತ ಬರೀ ಕೊರಗ್ತಿತ್ತಂತೆ. ನನ್ನ ಜೀವನ ವೇಸ್ಟ್ ಆಯಿತು ಅಂತ ಹೇಳಿ ಒಂದು ಅರವತ್ತು ವರ್ಷಕ್ಕೆ ತೀರ್ಕೊಂತಾಳೆ ರಾಜ್ಕುಮಾರಿ. ಮದುವೆನೂ ಆಗಲ್ಲ, ಏನೂ ಆಗಲ್ಲ. ಮುಂದೆ ಅವಳು ಶಬರಿಯಾಗಿ ಹುಟ್ಟುತ್ತಾಳೆ. ಶಬರಿಯಾಗಿ ಹುಟ್ಟದೊಳಗ ತುಂಗಭದ್ರಾ ನದಿ ದಂಡೆಯ ಮೇಲೆ ಒಂದು ಗುಡಿಸಲ ಹಾಕೊಂಡು ಕಿಷ್ಕಿಂದೆ ನಗರದಲ್ಲಿ ವಾಸ ಮಾಡ್ತಿರ್ತಾಳೆ. ಅಲ್ಲಿ ಮತಂಗ ಋಷಿಗಳು ಇರ್ತಾರೆ. ಇವಳೇನು ಮಾಡ್ತಾಳೆ, ನಾನು ಸತ್ಸಂಗ ಮಾಡಬೇಕು, ದೇವ್ರ ಧ್ಯಾನ ಮಾಡಬೇಕು, ದೇವರನ್ನ ಕಾಣುವ ಮಾರ್ಗ ಕಂಡುಹಿಡಿಬೇಕು ಅಂದರೆ ಅವಳು ಶಬರ ಇರೋದ್ರಿಂದ ಅವಳನ್ನ ಯಾರೂ ಸೇರಿಸ್ಕೊತಾ ಇರಲಿಲ್ಲ ಊರಲ್ಲಿ. ಅದಕ್ಕೆ ಅವಳು ಕಾಡಲ್ಲಿರ್ತಾಳೆ ಒಬ್ಬಳೆ. ಈ ಕಾಡಲ್ಲಿ ಇದ್ಕೊಂಡು ದಿನಾಲೂ ಓಡಾಡ್ಕೊಂಡು ಇದ್ದಾಗ ವಿಚಾರ ಮಾಡ್ತಾಳೆ, ನಾನು ಒಳ್ಳೆಯವ್ರದ್ದು, ದೊಡ್ಡವ್ರದ್ದು, ಗುರುಗಳದ್ದು ಸೇವೆ ಮಾಡೋಕ್ಕೆ ಏನು ಮಾಡಲಿಕ್ಕೆ ಸಾಧ್ಯತೆ ಅಂತ ಅಂದುವಾಗ ಒಂದ್ಸಲ ನೋಡ್ತಾಳೆ, ಅಲ್ಲಿ ಮತಂಗ ಋಷಿಗಳ ಆಶ್ರಮ ಇದೆ. ನಮ್ಮನ್ನು ನೋಡಿದರೆ ಅವರು ಆಶ್ರಮದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಂಗಿಲ್ಲ, ಆಶ್ರಮಕ್ಕೆ ಹೋಗೋಕ್ಕೆ ನನಗೂ ಆಗಲ್ಲ, ಏನು ಮಾಡೋದು ಅಂತ ಹೇಳಿ ವಿಚಾರ ಮಾಡ್ತಾಳೆ. ನನಗೆಷ್ಟು ಸಾಧ್ಯ ಆಗ್ತದೆ ಅಷ್ಟು ಸೇವೆ ಮಾಡ್ತೀನಿ ಅಂದ್ಕೊಂಡು ಮತಂಗ ಋಷಿಗಳು ಬೆಳಗ್ಗೆ ಐದು ಗಂಟೆಗೆ ಎದ್ದು ನದಿಗೆ ಹೋಗಿ ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಮಾಡ್ತಿರ್ತಾರೆ. ಅದಕ್ಕೆ ಇವಳು ಮಧ್ಯಾಹ್ನ ಮುಂಜೆ ರಾತ್ರಿ ಮೂರು ಗಂಟೆಗೆ ಎದ್ದು ಅವ್ರ ಗುಡಿಸಲಿನಿಂದ ನದಿವರೆಗೆ ಕಸ ಹೊಡೆದು ಅವ್ರ ಕಾಲಿಗೆ ಕಲ್ಲು ತಾಗಬಾರ್ದು, ಮುಳ್ಳು ತಾಗಬಾರ್ದು, ಗಿಡ ತಾಗಬಾರ್ದು ಅಂತ ಎಲ್ಲ ಸ್ವಚ್ಛ ಕಸ ಹೊಡೆದು ನೀರು ಹೊಡಿತಿವಳು, ಏನು ತೊಂದರೆ ಆಗಬಾರ್ದು ಅಂತ. ಅವ್ರು ಸುಮಾರು ಒಂದು ಎರಡು ಮೂರು ತಿಂಗಳಾದಮೇಲೆ ಅವ್ರು ಅಂದ್ಕೊಂಡ್ರು, ನಮ್ಮ ಶಿಷ್ಯರೇ ಎದ್ದು ಮಾಡ್ತಿರ್ಬೇಕು ಅಂತ. ಒಂದು ದಿನ ಅವ್ರ ಶಿಷ್ಯರೆಲ್ಲ ಬೇರೆ ಕೆಲಸಕ್ಕೆ ಹೋದಾಗಲೂ ಸಹಿತ ಅದು ಇರೋದನ್ನು ನೋಡಿ ಅವ್ರು ಅವಾಗ ವಿಚಾರ ಮಾಡ್ತಾರೆ, ಯಾರು ಮಾಡ್ಬೋದು ಇದನ್ನು.
ಅಂತ ಹೇಳಿ ಶಿಷ್ಯರು ಬಂದಮೇಲೆ ಹೇಳ್ತಾರೆ, ನೀವೆಲ್ಲ ಮಾಡ್ತೀರಾ? ಇಲ್ಲ, ನಾವು ಮಾಡಿಲ್ಲ. ಇಲ್ಲ, ಅದನ್ನು ನೀವು ಸ್ವಲ್ಪ ಗಮನ ಕೊಡಿ, ಯಾರು ಮಾಡ್ತಾರೆ ಗಮನಿಸೋಣ. ಯಾಕಂದರೆ ದೇವತೆಗಳು ಬಹಳ ನಮ್ಮ ಮೇಲೆ ಕೋಪಗೊಂಡಿರ್ಬೋದು, ನಮ್ಮ ಒಂದು ಈ ತಪಸ್ವಿಗೆ ಭಂಗ ಬರಲಿ ಅಂತ ಯಾರಾದರೂ ಹೇಯ ಕೃತ್ಯಗಳನ್ನು, ರಾಕ್ಷಸ ಕೃತ್ಯಗಳನ್ನು ಕಾಣದೇ ಇರುವ ಕೈಗಳಿಂದ ಮಾಡಿಸ್ತಾರೆ ಏನು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಅವರು ಶಿಷ್ಯರಿಗೆ ಹೇಳ್ತಾರೆ. ಅವಾಗ ಅವರು ಶಿಷ್ಯರು ಕಾಯ್ತಾ ಇದ್ದಾರೆ. ಸುಮಾರು ಒಂದು ವಾರ ಎರಡು ವಾರ ಕಾಯ್ದು ಆಮೇಲೆ ರಾತ್ರಿ ಎಲ್ಲ ಕುಂತ್ಕೊಂಡ್ಮೇಲೆ ಗೊತ್ತಾಗತ್ತೆ ಇವರು ಮಾಡ್ತಾರೆ. ಅವಾಗ ಹೋಗಿ ಹೇಳ್ತಾರೆ, ಇಲ್ಲ ಸರ್, ಅವಳು ಕಾಡಲ್ಲಿ ಒಬ್ಬಳು ಹೆಣ್ಮಗಳಿದ್ದಾಳೆ, ಅವಳೇ ಅದನ್ನು ಮಾಡ್ತಾ ಇರೋದು. ಅದಕ್ಕೆ ಅವ್ರು ಹೇಳ್ತಾರೆ, ಅವಳನ್ನ ಕರ್ಕೊಂಬರ್ರಿ. ಇವರೆಲ್ಲ ಹೋಗಿ ಕರೀತಾ ಇದ್ದಾರೆ. ಕರೆದಾಗ ಅವಳು ಹೇಳ್ತಾಳೆ, ದೊಡ್ಡವ್ರ ಹತ್ರ ನನ್ನನ್ನು ಕರ್ಕೊಂಡು ಹೋಗಬೇಡಿ, ಒಂದು ವೇಳೆ ಅವ್ರು ನನ್ನ ನೋಡಿ ಈ ಕೆಲಸ ಮಾಡಬೇಡ ಅಂದ್ರೆ ನಾನು ಎಲ್ಲಿ ಹೋಗಲಿ, ನಾನು ಏನು ಕೆಲಸ ಮಾಡಲಿ, ನಾನು ಬೇರೆಯವ್ರ ಕೆಲಸ ಮಾಡಲಿಕ್ಕೆ ಆಗಲ್ಲ, ನನ್ನ ಸತ್ಸಂಗದ ದಾರಿನೇ ಹೋಗ್ಬಿಡತ್ತೆ ಅಂತ ಹೇಳಿದಾಗ, ಇಲ್ಲ ಆಜ್ಞೆ ಆಗಿದೆ ಬರಲೇಬೇಕು ಅಂತ ಒತ್ತಾಯದಿಂದ ಕರ್ಕೊಂಡು ಹೋಗ್ತಾರೆ. ಆವಾಗ ಅವರು ಮುನಿಗಳು ಇವರು ನೋಡಿ ಎದ್ದು ನಿಂತು ನಮಸ್ಕಾರ ಮಾಡಿ ಹೇಳ್ತಾರೆ ಅವರೆಲ್ಲ ಶಿಷ್ಯರಿಗೆ, ಇವಳು ಸಾಮಾನ್ಯ ಮನುಷ್ಯಳಲ್ಲ, ಇವಳು ಕಾಶಿ ಕ್ಷೇತ್ರದಲ್ಲಿ ನಾಯಿಯಾಗಿ ಹುಟ್ಟಿದಳು, ಸತ್ಸಂಗದ ಪರಿಣಾಮವಾಗಿ ರಾಜ್ಕುಮಾರಿಯಾಗಿದ್ದಳು, ನಂತರ ಈಗ ಶಬರಿ ಆಗಿದ್ದಾಳೆ, ಇವಳಿಗೆ ಶ್ರೀರಾಮ ದರ್ಶನ ಆಗ್ತದೆ ಅಂತ ಹೇಳ್ಬಿಡ್ತಾನೆ. ಆವಾಗ ಆಕೆ ಖುಷಿಯಾಗ್ಬಿಡ್ತದೆ. ಖುಷಿಯಾಗ್ಬಿಟ್ಟು ಕೇಳ್ತಾಳೆ, ರಾಮ ಅಂದ್ರೆ ಯಾರು, ಅವ ಹೆಂಗಿರ್ತಾನೆ? ಅವಾಗ ಹೇಳ್ತಾರೆ ಮುನಿಗಳು, ರಾಮ ಅಂದರೆ ಜಟೋದಾರಿ ಇರ್ತದೆ, ಬಿಲ್ಲು ಬಾಣ ಇರ್ತದೆ, ಪಕ್ಕದಲ್ಲಿ ಲಕ್ಷ್ಮಣ ಇರ್ತಾನೆ, ಸೀತಾ ಇರ್ತಾಳೆ, ಅವನದು ದರ್ಶನ ಆಗ್ತದೆ ನಿನಗೆ, ನಿನಗೆ ಮೋಕ್ಷ ಸಿಗ್ತದೆ ಅಂತ ಹೇಳ್ಬಿಡ್ತಾರೆ. ಅದ ಖುಷಿ ಒಳಗೆ ಬಂದ್ಬಿಡ್ತಾಳೆ. ಬಂದ್ಬಿಟ್ಟು ರಾಮ ಬಂದರೆ ನಾನು ಏನು ಕೊಡಬೇಕು, ನಾನು ಬಡವಿ, ನನ್ನ ಹತ್ರ ಏನೂ ಇಲ್ಲ, ಏನು ಕೊಡ್ಬೇಕು ಅಕಸ್ಮಾತ್ ಅವ ಬಂದರೆ ಅಂತ ಕಾಡಲ್ಲಿರ್ತಕ್ಕಂಥ ಬೋರೆ ಹಣ್ಣುಗಳನ್ನು ದಿನಾಲು ಹರ್ಕೊಂಡು ಬಂದು ಕಟ್ಟೆಗೆ ಹಾಕ್ತಿರ್ತಾಳೆ. ಅವಳು ಇವತ್ತು ಸಂಜೆ ಬರ್ಬೋದು ರಾಮ ನಾನು ನೋಡೋಕ್ಕೆ ಅಂತ. ಸಂಜೆ ಬರಲಿಲ್ಲ, ನಾಳೆ ಬೆಳಗ್ಗೆ ಬರ್ಬೋದು, ಬೆಳಗ್ಗೆ ಬಂದಿಲ್ಲ ಮಧ್ಯಾಹ್ನ ಬರ್ಬೋದು, ಮಧ್ಯಾಹ್ನ ಬಂದಿಲ್ಲ ಸಂಜೆ ಬರ್ಬೋದು ಅಂತ ತೊಂಬತ್ತು ವರ್ಷಗಳ ಕಾಲ ಕಾಯ್ತಾಳೆ. ತೊಂಬತ್ತು ವರ್ಷಗಳ ಕಾಲ ದಿನ ಬೋರೆ ಹಣ್ಣು ತರೋದು, ಹುಳಿ ಅದಾವ ಸಿಹಿ ಅದಾವ ಅಂತ ಕಚ್ಚಿ ನೋಡೋದು, ಅಲ್ಲಿಡೋದು. ಮುಂದೆ ಸೀತಾ ಅಪಹರಣ ಆಗ್ತಾಳೆ. ರಾಮ ಲಕ್ಷ್ಮಣ ಸೀತೆಯನ್ನು ಹುಡ್ಕೊಂಡು ಬರ್ತಾ ಇರ್ತಾರೆ. ಆವಾಗ ತುಂಗಭದ್ರ ತುಂಗಭದ್ರಾ ನದಿ ದಂಡೆ ಮೇಲೆ ಕಿಷ್ಕಿಂದೆಯಲ್ಲಿ ಇವಳು ಒಂದು ಕಟ್ಟೆಯ ಮೇಲೆ ಅದನ್ನೆಲ್ಲ ಹಾಕಿರ್ತಾಳೆ. ಅಲ್ಲಿ ಬರ್ತಾರೆ, ಆಯಾಸ ಆಗಿರುತ್ತೆ. ಕಟ್ಟೆ ಮೇಲೆ ಕೂಡ್ಲಕ್ಕೆ ಅವಳು ಕೇಳ್ತಾಳೆ, ಕೂಡ್ಬೋದಾ ನಮ್ಮ ಇಲ್ಲಿ ಅಂತ ಲಕ್ಷ್ಮಣ ಕೇಳ್ತಾನೆ. ಏ ಕೂತ್ಕೊಳ್ಳಪ್ಪ, ಯಾರು ಬೇಡ ಅಂತಾರೆ, ಕಟ್ಟೆ ಮೇಲೆ ಕೂಡಕ್ಕೆ ಏನು, ಕೂತ್ಕೊಳ್ಳಿ ಅಂತ ಕೂಡಿಸ್ತಾಳೆ. ಗುಡಿಸಲಲ್ಲಿರುವಂಥವನಿಗೆ ನೀರು ತಂದು ಕೊಡ್ತಾಳೆ. ರಾಮ ಸುಸ್ತಾಗಿರುತ್ತೆ, ಲಕ್ಷ್ಮಣನ ಕಾ ತೊಡೆ ಮೇಲೆ ಮಲ್ಕೊಂಡಿರ್ತಾನೆ. ಮಲ್ಕೊಂಡು ಸೀತಾ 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 ಅಂತಿರ್ತಾನೆ.
ಇವಳು ನೀರು ತೊಗೊಂಬಂದು ಬರುವಾಗ ಸೀತಾ ಸೀತಾ ಅಂತ ಕೇಳಿದಾಗ ಲಕ್ಷ್ಮಣ ಕೇಳ್ತಾಳೆ, ಯಾರಿವರು? ಇವ ರಾಮದಾನ, ನೀ ಯಾರು? ನಾ ಲಕ್ಷ್ಮಣ ಅದೇನಿ. ಮತ್ತು ಸೀತಾ ಎಲ್ಲದಳ? ಅದು ಅಪಹರಣ ಆಗ್ಯದಪ್ಪ. ಆವಾಗ ಇವಳು ರಾಮನ ಕಾಲ ಮೇಲೆ ಬಿದ್ದು ಒದ್ದಾಡ್ತಾಳೆ. ರಾಮಗೆ ಎಚ್ಚರ ಆಗ್ತದೆ. ಎದ್ದ ಮೇಲೆ ತಿನ್ನಾಕ ಏನು ಕೊಡ್ಲಿಕ್ಕಿಲ್ಲ ರಾಮ ನನ್ನ ಹತ್ರ, ನೀನು ನಿನ್ನೆ ಬರ್ತೀಯ ಅಂತ ಹೇಳಿ ಕಾಯಕತ್ತಿದ್ನಿ ನಾನು ಅಂತ ಹೇಳಿದ್ರು. ತೊಂಬತ್ತು ವರ್ಷ ಕಾಯ್ದಿರೋದನ್ನು ಅವಳು ನಿನ್ನೆಯಿಂದ ಕಾಯ್ತೀನಿ ಅಂತ ಹೇಳಿದ್ರು. ಅಂದರೆ that is ಸತ್ಸಂಗ. ಯಾವ ಪೀರಿಯಡ್ ಅನ್ನೋದಲ್ಲ. ಅಂದರೆ ಯಾವ ವ್ಯಕ್ತಿಗೆ ನಿಯತ್ತಿದೆ, ಯಾವ ವ್ಯಕ್ತಿಗೆ ಕಮಿಟ್ಮೆಂಟ್ ಇದೆ, ಅವನಿಗೆ ಸಮಯ ಗೊತ್ತಾಗಲ್ಲ. ನಿಜಗುಣರು ಅದಕ್ಕೆ ಹೇಳ್ತಾರೆ, ಎಷ್ಟು ಕಾಲ ಬದುಕಬೇಕು ಮನುಷ್ಯ ಅಂದರೆ ಆಯುಷ್ಯ ಕೊಟ್ಟಿದ್ದಾರೆ, ಎಷ್ಟು ಕಾಲ ಕೆಲಸ ಮಾಡಬೇಕಂದ್ರೆ ಟೈಮ್ ಕೊಟ್ಟಿದ್ದಾರೆ, ಆದರೆ ಸತ್ಸಂಗ ಎಷ್ಟು ಮಾಡಬೇಕು ಅಂದರೆ ಟೈಮ್ ಕೊಟ್ಟಿಲ್ಲ. ಶರೀರವಿರುವವನಕ ಸತ್ಸಂಗ ಮಾಡು, ದೇವರ ಧ್ಯಾನ ಮಾಡು ಅಂತ ಹೇಳಿದರು. ಅದಕ್ಕೆ ನಾವು ಒಂದು ನಾಯಿಯಿಂದ ನಾವು ಸತ್ಸಂಗವನ್ನು ತೋರಿಸ್ಕೊಂಡ್ರೆ ನಾಯಿಯೂ ಸಹ ಮೋಕ್ಷಕ್ಕೆ ಹೋಗ್ತದೆ ಅನ್ನೋಕ್ಕೆ ಇಂಥ ಒಂದು ವೇದಿಕೆಗಳು ಕಾರಣ. ಇಂಥ ಒಂದು ಕಾರ್ಯಕ್ರಮದಲ್ಲಿ ವಕೀಲರ ದಿನಾಚರಣೆ ತಾವು ಹಮ್ಮಿಕೊಂಡಿರೋದು ತುಂಬ ಹೆಮ್ಮೆಯ ವಿಷಯ. ವಕೀಲರಿಗೂ ಅಷ್ಟೇ, ಬಡವರಿಗೆ, ನಿರ್ಗತಿಕರಿಗೆ, ನ್ಯಾಯ ಕೋರಿ ಬಂದವರಿಗೆ ನ್ಯಾಯ ಕೊಡಿಸಿ, ಕಾನೂನಿನ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡಿ, ಇಂಥ ಒಂದು ಕಾನೂನಿನ ಪ್ರವೃತ್ತಿಯಲ್ಲಿ ಸತ್ಸಂಗವನ್ನು ಮಾಡಿದಂಥ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ನಾವು ವಕೀಲರ ದಿನಾಚರಣೆಯನ್ನು ಡಿಸೆಂಬರ್ ಮೂರನೇ ತಾರೀಕಿಗೆ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಅವರು ಮಹಾನ್ ಕಾನೂನು ತಜ್ಞರು, ಸಾಧಕರು, ಸಾಕಷ್ಟು ಚಳವಳಿಗಳನ್ನು ಮಾಡಿದರು, ಸಾಕಷ್ಟು ನುರಿತ ತೀರ್ಪುಗಳನ್ನು ನೀಡಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಒಳ್ಳೆಯ ಮೇಧಾವಿ ಪಾಂಡಿತ್ಯ ವಕೀಲರು. ಅವ್ರ ತಂದೆ ಮಹಾನ್ ವಿದ್ವಾಂಸರು, ತಾಯಿ ದೇಶಭಕ್ತೆ. ಚಿಕ್ಕವರಿದ್ದಾಗ ಅವಳಿಗೆ ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳಿ ಈ ಸಮಾಜದ ಸಮತೋಲನವನ್ನು ಹ್ಯಾಗೆ ಕಾಪಾಡಬೇಕು ಅನ್ನೋದು ಅವರು ಚಿಕ್ಕಂದಿನಿಂದಲೇ ಸನ್ಮಾರ್ಗವನ್ನು ತೋರಿಸಿದಂಥ ಮಹಾನ್ ತಾಯಿಯ ಪುತ್ರ. ಅಂಥವರು ನಮ್ಮ ದೇಶದ ರಾಷ್ಟ್ರಪತಿಗಳಾದರು, ಸಾಕಷ್ಟು ಅವಾರ್ಡ್ಗಳನ್ನು ಪಡೆದರು, ಪದ್ಮಭೂಷಣ ಬಂತು, ಡಾಕ್ಟರ್ ಆಮೇಲೆ ಅವ್ರಿಗೆ ಭಾರತ ರತ್ನ ಕೊಟ್ಟರು. ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದಂಥ ಮಹಾನ್ ವಕೀಲರ ನೆನಪಿಗಾಗಿ ಅವರು ಹುಟ್ಟಿದ ದಿನವನ್ನು ನಾವು ವಕೀಲರ ದಿನಾಚರಣೆ ಅಂತ ಮಾಡ್ತೇವೆ. ಅವ್ರು ಹುಟ್ಟಿದ ದಿನದ ವಕೀಲರ ದಿನಾಚರಣೆಯನ್ನು ನಾವು ಸಾರ್ಥಕ ಮಾಡಬೇಕಾದ್ರೆ ನಾವು ಅವರಷ್ಟೇ ನಿಷ್ಠೆಯಿಂದ ಕರ್ತವ್ಯ ಪ್ರಜ್ಞರಾಗಿ ತೊಂದರೆಗೆ ಸಿಲುಕಿದವರಿಗೆ, ಅವಶ್ಯಕತೆ ಇರುವವರಿಗೆ ನ್ಯಾಯವನ್ನು ವಿತರಿಸಲಿಕ್ಕೆ ಸಾಧ್ಯವಾಗುವಂಥ ಪ್ರವೃತ್ತಿಯಲ್ಲಿ ತೊಡಗಿದಂಥ ಎಲ್ಲ ವಕೀಲರಿಗೂ ಅವರ ದಿನವನ್ನು ಒಂದು ಮಹತ್ತರ ದಿನವನ್ನಾಗಿ ಮಾಡಿ ಅವರ ಒಂದು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನನ್ನನ್ನು ಕರೆದು ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.